ಪ್ರಥಮಂ Shailputri ಚ ದ್ವಿತೀಯಂ bhramacharini ತೃತೀಯಂ chandraghanta kushmanda ಚತುರ್ಥಕಂ ಪಂಚಮಂ skandamata ಷಷ್ಠಮಂ katyayini ತಥಾ ಸಪ್ತಮಂ kalaratri ಶ್ಚ mahagauri ಅಷ್ಟಮಂ ನವಮಂ siddhidhatri ಚ navdurga ಪ್ರಕೀರ್ತಯೇತ್. ಎಲ್ಲರಿಗೂ ನಮಸ್ಕಾರ. Navratri ಹಬ್ಬದ ಶುಭಾಶಯಗಳು. ಇವತ್ತು ತಾಯಿ ಆದಿಶಕ್ತಿಯ navdurga ಸ್ವರೂಪದ ಸಂಕ್ಷಿಪ್ತ ವಿವರಣೆಯನ್ನು ತಿಳಿಯೋಣ ಬನ್ನಿ. ಪ್ರಥಮಂ Shailputri ಚ ದ್ವಿತೀಯಂ bhramacharini ತೃತೀಯಂ chandraghanta kushmanda ಚತುರ್ಥಕಂ. ಮೊದಲನೇ ಸ್ವರೂಪದಲ್ಲಿ ತಾಯಿ ಜಗನ್ಮಾತೆಯ ಹೆಸರು Shailputri. ಈ ಹೆಸರು ತಾಯಿಗೆ ಹೇಗೆ ಬಂತು? ತಾಯಿ ಶೈಲಪುತ್ರಿಯಾಗಿ ಹೇಗೆ ಆದಳು? ತಾಯಿ ಪರ್ವತರಾಜ ಹಿಮವಂತನ ಮನೆಯಲ್ಲಿ ಜನಿಸಿ ಪಾರ್ವತಿಯಾದಳು. ಅದೇ ರೀತಿ ಇನ್ನೊಂದು ಹೆಸರು Shailputri ಅಂತ ಪಡೆದಳು. ಎರಡನೆಯ ಸ್ವರೂಪ bhramacharini. ಬ್ರಹ್ಮದ ಅರ್ಥ ತಪಸ್ಸು, ಚಾರಿಣಿಯ ಅರ್ಥ ಆಚರಣೆ ಮಾಡುವವಳು. ತಪಸ್ಸನ್ನು ಆಚರಣೆ ಆಚರಿಸಿ ಶಿವನನ್ನು ಪತಿಯಾಗಿ ಪಡೆಯಬೇಕು ಅಂತ ತಾಯಿ ಈ ಸ್ವರೂಪವನ್ನು ಹೊಂದಳು. ಮೂರನೆಯ ಸ್ವರೂಪ chandraghanta. ಈ ಸ್ವರೂಪ ತಾಯಿ ಈ ಸ್ವರೂಪದಲ್ಲಿ ಭಕ್ತರಿಗೆ ಶಾಂತಿಯನ್ನು ನೀಡುತ್ತಾಳೆ. ಈ ಸ್ವರೂಪದಲ್ಲಿ ತಾಯಿ ತಾಯಿಯ ಮೂರನೇ ಕಣ್ಣು ಸದಾ ತೆರೆದಿರುತ್ತದೆ. ಶಿರದ ಮೇಲೆ ಅರ್ಧಚಂದ್ರಾಕಾರವನ್ನು ಹೊಂದುತ್ತಾಳೆ. ಅದಕ್ಕೆ ತಾಯಿಯ ಹೆಸರು chandraghanta. ನಾಲ್ಕನೆಯ ಸ್ವರೂಪ kushmanda. ಈ ಸ್ವರೂಪದಲ್ಲಿ ತಾಯಿ ಇಡೀ ಜಗತ್ತಿನಲ್ಲಿ ಪ್ರಕಾಶವನ್ನು ಹರಡಿಸುತ್ತಾಳೆ. ಹಾಗೆಯೇ ಸೂರ್ಯದ ಮಧ್ಯಭಾಗದಲ್ಲಿ ವಿರಾಜಿಸುತ್ತಾಳೆ. ಐದನೇ ಸ್ವರೂಪ skandamata. ಈ ಸ್ವರೂಪದಲ್ಲಿ ತಾಯಿ ಸುಬ್ರಹ್ಮಣ್ಯನನ್ನು ತನ್ನ ತೊಡೆಯ ಮೇಲೆ ಕೂರಿಸಿ ಸಿಂಹವಾಹಿನಿಯಾಗುತ್ತಾಳೆ. ಈ ತಾಯಿಯ ಪೂಜೆಯನ್ನು ಮಾಡಲಿ ಮಾಡದಲ್ಲಿ ಮೂರ್ಖನು ಜ್ಞಾನಿನಾಗುತ್ತಾನೆ. ಆರನೆಯ ಸ್ವರೂಪ katyayini. ಋಷಿ ಕಾತ್ಯಾಯನನ ತಪಸ್ಸಿಗೆ ಪ್ರಸನ್ನಲಾಗಿ ಆದಿಶಕ್ತಿ ಜಗನ್ಮಾತೆ ಅವರ ಪುತ್ರಿಯಾಗಿ ಜನಿಸುತ್ತಾರೆ.
ಅದಕ್ಕೆ ತಾಯಿಯ ಹೆಸರು katyayini. ಮುಂದೆ ಇದೇ ಸ್ವರೂಪದಲ್ಲಿ ತಾಯಿ ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಏಳನೇ ಸ್ವರೂಪ kalaratri. ಈ ಸ್ವರೂಪ ಅಂಧಕಾರದ ನಾಶ ಮಾಡುತ್ತದೆ, ಹಾಗೆ ಭಕ್ತರನ್ನು ಆಸುರಿ ಶಕ್ತಿಗಳಿಂದ ರಕ್ಷಿಸುತ್ತದೆ. ಎಂಟನೇ ಸ್ವರೂಪ mahagauri. ಈ ಸ್ವರೂಪದಲ್ಲಿ ತಾಯಿ ಶ್ವೇತವಸ್ತ್ರವನ್ನು ಧರಿಸಿರುತ್ತಾಳೆ ಹಾಗೂ ನಂದಿಯ ಸವಾರಿ ಮಾಡುತ್ತಾಳೆ. ಒಂಬತ್ತನೇ ಸ್ವರೂಪ siddhidhatri. ಈ ಸ್ವರೂಪದಲ್ಲಿ ತಾಯಿ ತಾವರೆಯ ಹೂವಿನ ಮೇಲೆ ವಿರಾಜಿಸುತ್ತಾಳೆ, ಹಾಗೆ ತನ್ನ ಭಕ್ತರಿಗೆ ಅಷ್ಟಸಿದ್ಧಿಗಳನ್ನು ಕೊಟ್ಟು ಆಶೀರ್ವದಿಸುತ್ತಾಳೆ. ಧನ್ಯವಾದಗಳು.